ಯಲ್ಲಾಪುರ ಬಳಿ ಭೀಕರ ರಸ್ತೆ ಅಪಘಾತ, ಕಿಮ್ಸ್ ಮುಂದೆ ಕುಟುಂಬಸ್ಥರ ಆಕ್ರಂದನ. ಕಾರವಾರದ ಯಲ್ಲಾಪುರನ ಅರೆಬೈಲ ಸಮೀಪ ಭೀಕರ ರಸ್ತೆ ಅಪಘಾತ ಪ್ರಕರಣಕ್ಕೆ ಶವಾಗಾರದ ಮುಂದೆ ಮೃತಪಟ್ಟ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಈ ಒಂದು ಅಪಘಾತದಲ್ಲಿ ಹುಬ್ಬಳ್ಳಿ ಮಂಟೂರು ರೋಡ್ ಮಿಲತ್ ನಗರ ನಿವಾಸಿ ಜಿಲಾಲ್ ತಾರಾ ಮಂಚಗಿ ಸಾವನ್ನಪ್ಪಿದ್ದು, ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಮೃತದೇಹ ರವಾನೆ ಮಾಡಲಾಗಿದೆ. ಮೃತ ಜಲಾಲ್ ಪತ್ನಿ ಗರ್ಭಿಣಿಯಾಗಿದ್ದು, 3 ಜನ ಮಕ್ಕಳು ಹೊಂದಿದ್ದು, ತರಕಾರಿ ಮಾರಾಟ ಮಾಡಿಕೊಂಡೇ 4 ಜನ ಮಕ್ಕಳ ಸಾಕುತ್ತಿದ್ದ ಜಲಾಲ್ ಅಪಘಾತದಲ್ಲಿ ಸ್ಥಳದಲ್ಲಿಯೇ 9 ಜನ ಸಾವನ್ನಪ್ಪಿದ್ದು, 10ಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿದ್ದು, ಗಾಯಾಳುಗಳನ್ನು ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಮೃತನ ಕುಟುಂಬದ ನೋವಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂತೆ ಮಿಲತ್ ನಗರ ನಿವಾಸಿಗಳು ಒತ್ತಾಯ ಮಾಡಿದ್ದಾರೆ.
ಹಾಂ ಸರ್, ಯಲ್ಲಾಪುರದ ಘಟನೆ ಆತಲ್ಲ, ಏನು ಎದ್ರ ಸಂಬಂಧ ಆಗಿತ್ತು ಸರ್ ಇದು?
ಏನಿಲ್ಲ ಸರ, ಇವರು ತರಕಾರಿ ಮಾರಾಕಂತಂದು ಹುಬ್ಳಿಲಿಂದ್ರ ಗೋವಾಕ್ಕೆ ಹೋಗ್ತಿದ್ರಿ. ಈಗ ಹೋಗೋ ಹೊತ್ನ್ಯಾಗ ಇದು ರಾತ್ರಿ, ನಿನ್ನೆ ರಾತ್ರಿ 2 ಗಂಟೆಗೆ ಏನ ಈ ರೀತಿ ಗಾಡಿ ಪಲ್ಟಿ ಆಗೈತೆ ಅಂತಂದು ನಮಗೆ ಕೇಳಿದ್ರಿ. ಈಗ ನಮಗೆ ಸುದ್ದಿ ಬಂತೆ, ನಾವು ಅದಕ್ಕೆ KMCಗೆ ಬಂದೇವಿ.
ಹ್ಞೂ ಹ್ಞೂ
ಬಡವ ದುಡ್ಕೊಂಡ್ ತಿನ್ನಕ್ಕೆ ಹೋಗ್ತಿದ್ದ ಯಲ್ಲಾಪುರ್ಗೆ.
ಹ್ಞೂ
4 ಮಕ್ಕಳು ಅದಾವ್ರಿ ಅವ್ನಿಗೆ, ಹೆಂಡತಿ ಅದಾಳ.
ಓಹೋ ಹೋ.
ಏನ ಅವು ಈಗ ಹೋಗಿದ್ದ ಇದೊಂದು ಘಟನೆ. ಅವ್ರ ಅಣ್ಣ ಅದಾರ ಪಾಪ, ಅವ್ರ ತಾಯಿ, ಅವ್ರ ಹೆಂಡತಿ, ಮಕ್ಕಳು.
ಹ್ಞೂ ಹ್ಞೂ.
ಅದಕ್ಕೆ ಏನ ನೋಡಣ್ರಿ ಸರ್ಕಾರ.
ಅಂದ್ರೆ ಎಷ್ಟು ಜನ ಮಕ್ಕಳು ರೀ?
4 ಜನ ಮಕ್ಳು ಅದಾವ್ರಿ, 3 ಮಕ್ಳು ಅದಾವ್ರಿ.
ಸಣ್ಣವ್ರು ಅದಾರ. ಹಾಂ.
ನೀವು ಒಟ್ಲೇದಾಳ್ರಿ ಹೆಂಡತಿ. ಈ ತರಕಾರಿ ಇದ್ರ ಮಾರಾಕ ವ್ಯಾಪಾರಕ್ಕೆ ಹೋದಾಗ ಇದು ಈ ಘಟನೆ ನಡೆದೈತ್ರಿ.
ಅಂದ್ರೆ ಡೈಲಿ ಹೋಗ್ತಿದ್ರೇನು ರೀ?
ಇಲ್ರಿ, ವಾರಕ್ಕೊಂದ್ಸರಿ ಹೋಗ್ತಿದ್ರಿ ಅವ್ರು.
ಹಾಂ ಹಾಂ. ಎಲ್ಲಿ ಎಲ್ಲಿಯವ್ರು ರೀ?
ವಾರಕ್ಕೊಂದ್ಸರಿ ಹುಬ್ಳಿಲಿಂದ್ರ ಇದಕ್ಕೆ ಗೋವಾಕ್ಕೆ ಹೋಗೋರಿ.
ಎಲ್ಲಿ ಮನೆ ರೀ?
ಮಂಟ್ರ ರೋಡ್ ರೀ, ಮಿಲ್ಲತ್ ನಗರ್, ಮಂಟ್ರ ರೋಡ್, ಮಿಲ್ಲತ್ ನಗರ್.
ಒಂಟ್ ರೋಡ್, ಮಿಲ್ಲತ್ನಾಗ. ಹಾಂ ಹಾಂ. ಅಂದ್ರೆ ಲಾರಿ ಇತ್ತೇನು ರೀ? ಹಾಂ.
ಇಲ್ರಿ, ಇವ್ರು ಮಾರಾಕ್ ಹೋಗೋರ್ರಿ, ತರಕಾರಿ ಹಚ್ಚೋರ್ರಿ, ಇವ್ರು ಅಂಗಡಿ ಹಚ್ಚೋರ್ರಿ ರೋಡ್ ಮ್ಯಾಗ.
ಮಾರಕ್. ಹಾಂ ಹಾಂ ಹಾಂ.
ತರಕಾರಿ ಮಾರಾಕಂತಂದು ಹೋಗೋರ್ರಿ ಇವ್ರು ರೋಡ್ ಮ್ಯಾಗ.
ಏನು ಹೆಸರು ರೀ?
ಏ ಅಡ್ರೆಸ್.
ಜಲಾಲ್.
Bureau report, Kannada Janashree news, Hubballi.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.